ಇವ್ರಿಗೇನಾಯಿತು ಅಂದರೆ ಮಂಡಿ ನೋವು ಸ್ಟಾರ್ಟ್ ಆಗಿ ಟೂ ತ್ರೀ ಇಯರ್ಸಿಂದ ಬ ಇತ್ತು. ಈಗ ಓಡಾಡೋಕ್ಕೂ ಆಗ್ತಾಯಿಲ್ಲ ಇವ್ರಿಗೆ. ಕುಂತ್ಕೊಂಡು ಪೂಜೆ ಕುಂತ್ಕೋಬೇಕು ಅಂದರೆ ಕುಂತ್ಕೊಳಕ್ಕೆ ಆಗ್ತಾ ಇರಲಿಲ್ಲ. ಆ ಥರದಲ್ಲಿ ನಾವು ಇಲ್ಲಿಗೆ ಬಂದು ಇವತ್ತಿಗೆ ಟ್ವೆಂಟಿ ಟ್ವೆಂಟಿ ಟೂ ಡೇಸ್ ಆಗಿದೆ. ಟೆನ್ ಡೇಸ್ಗೆ ನಮಗೆ ಇಂಪ್ರೂವ್ಮೆಂಟ್ಸ್ ಬಂದಿದೆ. ಯಾವ ಥರ ಇಂಪ್ರೂವ್ಮೆಂಟ್ಸ್ ಬಂದಿದೆ ಅಂದರೆ, ಇವ್ರ ಮನೇಲಿ ಒಂದು ಪೂಜೆ ಇತ್ತು. ಪೂಜೆಗೆ ಕುಂತ್ಕೋಬೇಕಪ್ಪ, ಹೆಂಗೆ ಕುಂತ್ಕೋಬೇಕು ಅಂತ ಹೇಳಿ ಇವರು ಭಾಳ ಯೋಚನೆಯಲ್ಲಿದ್ದರು. ಮೊನ್ನೆ ಇಲ್ಲಿಗೆ ಬಂದು ಟ್ರೀಟ್ಮೆಂಟ್ ತಗೊಂಡಿಗೆ ಹೋಗಿದ್ದು ಟೆನ್ ಡೇಸಿಗೆ ಪೂಜೆಗೆ ನಲ್ವತ್ತು ನಿಮಿಷ ಕುಂತ್ಕೊಂಡು ಪೂಜೆ ಮಾಡಿದ್ದಾರೆ. ನಾನು ಸೊಂಟ ನೋವಿಗೆ ಬಂದಿದ್ದೆ. ಇಲ್ಲಿಗೆ ಬಂದಾಗ ತುಂಬಾ ತುಂಬ ಅಂದರೆ ತುಂಬ ಜಾಸ್ತಿ ನೋವಿತ್ತು ನನಗೆ. ನಡೆಯೋಕ್ಕೂ ಸಹ ಭಾಳ ತೊಂದರೆ ಆಗೋದು. ಅಲ್ಲಿ ಇಲ್ಲಿ ಬಂದ ಮೇಲೆ ನಾನು ಟ್ರೀಟ್ಮೆಂಟ್ ತಗೊಂಡ್ಮೇಲೆ ತ್ರೀ ಡೇಸ್ಗೆ ಸ್ವಲ್ಪ ಬಗ್ಗೋ ಥರ ಸ್ಟಾರ್ಟ್ ಆಯಿತು. ನಮಾಜ್ಗೆ ಹೋಗ್ತಾ ಇರಲಿಲ್ಲ ನಾನು, ನಮಾಜ್ ಬಿಟ್ಟಿದ್ದೆ. ಈಗ ನಮಾಜಿಗೆ ನೋಡಿ ಈ ಥರ ಎಲ್ಲ ಬಗ್ಗಿ ಈ ಥರ ನಮಾಜಿ ಮಾಡೋಕ್ಕೆ ನನಗೆ ತುಂಬ ಈ ಥರ ಬಗ್ತಾ ಇದ್ದೆ ಸರ್, ಈ ಥರ ಹೋಗ್ತಾ ಇದ್ದೆ, ಈ ಥರ ಈ ಥರ ಈ ಥರ ಹೋಗ್ತಾ ಇದ್ದೆ.
ಮುಂಚೆ ಆ ಥರ ಆಗ್ತಿರ್ಲಿಲ್ಲ.
ಈಗ ಏನಿಲ್ಲ, ಈ ಥರ ಮಂಡಿ ಸ್ಟ್ರೈಟ್
ನೀವು ಯಾವ ಥರ ಕುತ್ಕೊಂಡಿದ್ದೀರಾ ಸರ್? ಕುತ್ಕೊಂಡಾಗ
ಈ ಥರ ಸ್ಟ್ರೈಟ್ ಕುಂತ್ಕೊಳ್ತಾ ಇದ್ದೀನಿ
ಹಾಂ ಹಾಂ ಸರ್, ಆರಾಮಾಗಿ ಕುತ್ಕೊಂಡಿದ್ದೀರಾ? ನಿಮಗೆ ಈ ಹಾಸ್ಪಿಟಲ್ ಬಗ್ಗೆ ಯಾರು ಹೇಳಿದ್ರು ಸರ್?
ಸರ್. ಇದು ಯೂಟ್ಯೂಬಲ್ಲೇ ನೋಡಿದ್ದು ನಾವು. ಯೂಟ್ಯೂಬಲ್ಲಿ ನೋಡಿ ನಾನು ನಮ್ಮ ತೋಟದ ಪಕ್ಕದಲ್ಲೇ ಕೃಷ್ಣಪ್ಪ ಅಂತ ಹೇಳಿ
ಹಾಂ, ಗೊತ್ತಾಯ್ತು ಗೊತ್ತಾಯ್ತು. ಕೃಷ್ಣಪ್ಪ ಅಂತ ರೈತರು ತಾನೇ ಅವರು?
ರೈತರು Sir, ಜ ಅವರು ನಾವು ಸ್ವಂತ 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 ಪಕ್ಕದಲ್ಲೇ ಇರೋದು ನಾವು.
ತುಮಕೂರು district. Correct
ಅವರು ಅವರು ತುಂಬ ಆತ್ಮೀಯ ಸ್ನೇಹಿತರು. ಅವ್ರಿಗೂ ತುಂಬ ಕ್ಲಿಯರ್ ಆಗಿದೆ. ಇಲ್ಲೇ ಒಂದು ವಾರ ಇಟ್ಕೊಂಡು Treatment ಕೊಟ್ಟಿದ್ದೀರಾ.
correct correct correct.
ಅವನು ತುಂಬ ಚೆನ್ನಾಗಾಗಿದೆ, ಅವ್ರಿಗೆ ತುಂಬ ಒಳ್ಳೆ ಟ್ರೀಟ್ಮೆಂಟ್ ಸಿಕ್ಕಿದೆ.
ಅವ್ರಿಗೆ ಆಪ್ರೇಷನ್ ಮಾಡಬೇಕು ಅಂತ ಹೇಳಿದೆ ಡಿಸ್ಕ್.
ಹಂಡ್ರೆಡ್ ಪರ್ಸೆಂಟ್ ನನಗೂ ಆಪ್ರೇಷನ್ ಮಾಡಬೇಕು ಅಂತಲೇ ಹೇಳಿದ್ದು ತುಮಕೂರಲ್ಲೆಲ್ಲ. ಈಗ ನಾನು ಬೇಡ ಅಂತ ಇಲ್ಲಿಗೆ ಅವ್ರಿಗೆ ಟ್ರೀಟ್ಮೆಂಟ್ ಆದಮೇಲೆ ನಾನು ಇಲ್ಲಿಗೆ ಬಂದಿದ್ದೀನಿ.
ಅವ್ರಿಗೆ ಆಲ್ರೆಡಿ ಒಂದು ವರ್ಷದ ಮೇಲೆ ಆಯ್ತಾ ಸರ್ ಬಂದಾಗ?
ಒಂದೂವರೆ ವರ್ಷ ಆಯಿತು ಸರ್ ಅವರು, ಒಂದೂವರೆ ವರ್ಷ ಆಯಿತು ಸರ್.
ಒಂದೂವರೆ ವರ್ಷ. ಕರೆಕ್ಟ್, ನೆನಪಿದೆ. ಕೃಷ್ಣಪ್ಪ ಅಂತ ತುಮಕೂರು ರೈತರು ಅವರು.
ರೈತರು ಕೋಡಿಪಾಳ್ಯ ಕೃಷ್ಣಪ್ಪ ಅಂತ, ಅವ್ರ ಮಿಸಸ್ ಬಂದು ಲಕ್ಷ್ಮ ಲಕ್ಷ್ಮಮ್ಮ ಅಂತ.
ಅವ್ರು ಆಪ್ರೇಷನ್.
ಮತ್ತು ಅವ್ರ ಬಾಮೈದಂಗೂ ಟ್ರೀಟ್ಮೆಂಟ್ ಕೊಡಿಸಿದ್ದಾರೆ ಇಲ್ಲೇ ನಮ್ಮ ಕಡೆಯಿಂದ. ಅಲ್ಲಿ ಅಲ್ಲಿಂದ ನಾವು ಮೂ ಇಬ್ಬರು ಮೂ ಇಬ್ಬರು ಬಂದಿದ್ದೀವಿ. ಮತ್ತೆ ಇನ್ನು ಬೇರೆಯವ್ರಿಗೆಲ್ಲ ಹೇಳಿದ್ದೀವಿ. ಇಷ್ಟು ಹೇಳಕ್ಕೆ ನಾನು ಇಲ್ಲ ಸರ್, ಕೈ ಮುಗಿಬೇಡಿ ನಾವು
ಇಲ್ಲ, ಹಂಗೆಲ್ಲ ಸರ್. ಯಾಕಂದ್ರೆ ಇಷ್ಟು ನೀವು ಇಂಪ್ರೂವ್ಮೆಂಟ್ ಮಾಡ್ಕೊಂಡಿದ್ರಲ್ಲ, ಇದೆಲ್ಲ ನೀವು ಹೇಳಿದ್ರಲ್ಲ, ನಾನು ಅಷ್ಟು ಡಯಟಲ್ಲಿ ಆ ಥರ ಇದ್ದೆ, ದಿನಕ್ಕೆ ಹದಿನೈದು ಇಪ್ಪತ್ತು ಟೀ ಕುಡಿತಾ ಇದ್ದೆ, ಒಂದು ಲೀಟ್ರ್ ಕುಡಿತಾ ಇದ್ದೆ, ಇವಾಗ ಇಷ್ಟಕ್ಕೆ ಬಂದಿದ್ದೀನಿ ಅಂತ ಅಷ್ಟೆಲ್ಲ ತ್ಯಾಗ ಮಾಡಿದಿರಲ್ಲ, ನಿಮ್ಗೆ ದೊಡ್ಡ ಮನ್ಸು ಸರ್ ಅದು.
ಸರ್. ಇಲ್ಲ ಸರ್, ಹೇಳ್ತಾ ಇದ್ದೆ ಸರ್ ನಾ ಇಲ್ಲ ಇಲ್ಲ ನಾನೇ ಇಲ್ಲ ನಾನು ಒಂದು ಡೈಲಿ ಒಂದು ಇಪ್ ಹದಿನೈದರಿಂದ ಇಪ್ಪತ್ತು ಟೀ ಕುಡಿತಾ ಇದ್ದೆ. ಹದಿನೈದು ಇಪ್ಪತ್ತು ಟೀ ಅಂದರೆ ಒಂದು five fifty M L hundred M L ಅಂದ್ರೂ ಒಂದು ಲೀಟ್ರ್ ಆಗೋಯ್ತು.
ಹೌದೌದು.
ನಾನೀಗ ಫಿಫ್ಟಿ ಎಮ್ ಎಲ್ ಟೀಗೆ ಬಂದಿದ್ದೀನಿ.
ಹಾಂ, ಒಂದು
ಸ್ಮೋಕ್ ಮಾಡ್ತಾಯಿದ್ದೆ, ಸ್ಮೋಕು ಏಯ್ಟಿ ಪರ್ಸೆಂಟ್ ಬಿಟ್ಟಿದ್ದೀನಿ. ಇನ್ನು ಟ್ವೆಂಟಿನೂ ಬಿಟ್ಬಿಡ್ಬೇಕು ಅಂತ ಮನಸ್ಸಲ್ಲಿದೆ, ಬಿಟ್ಬಿಡ್ತೀನಿ ಸರ್.
Correct sir.
ಇಷ್ಟು ಮಾಡ್ತಾಯಿದ್ದೀವಿ, ಬರ್ತೀವಿ. ಇನ್ನೊಂದು ವಿನಂತಿ, ನಾನು ಹೇಳೋಕ್ಕಾಗಲ್ಲ ಇವ್ ಇದ್ರ ಇದ್ರ ಮೇಲೆ ನಾನು ಸಪ್ರೇಟಾಗಿ ಹೇಳಬೇಕು ಅಂತ ನನ್ನ ಮನಸ್ಸಲ್ಲಿದೆ, ಹೇಳ್ಬಿಡ್ತೀನಿ, ಇದು ತೆಗೆದ್ಬಿಡಿ.